ಹಾಯ್ ಪುಟಾಣಿಗಳೇ, ನಮಸ್ಕಾರ. ಅಣ್ಣವರೇ ನಮಸ್ಕಾರ. ಊಟ ಮಾಡಿದ್ರ? ನಂದು ಊಟ ಆಯಿತು. ಇವಾಗ ಒಂದು ಕಾಡು ಪ್ರಾಣಿ ಸಂಬಂಧಪಟ್ಟಾಗೆ ಒಂದು ಕತೆ ಹೇಳ್ತೀನಿ. ಒಂದು ದಟ್ಟಾರಣ್ಯ ಕಾಡಿನಲ್ಲಿ ಒಂದು ಆನೆ ಸತ್ತು ಬಿದ್ದಿದೆ. ಆನೆ ಸತ್ತಿರೋ ವಿಚಾರ ಯಾವುದೇ ಕ್ರೂರ ಪ್ರಾಣಿಗಳಿಗೆ ಗೊತ್ತಾಗಿಲ್ಲ. ಈ ನರಿ ಅನ್ನೋದು ಆಹಾರ ಹುಡಿಕೊಂಡು ಬರಬೇಕಾದ್ರೆ ಆನೆ ಸತ್ತು ಬಿದ್ದಿರೋ ವಿಚಾರ ನರಿ ಕಣ್ಣಿಗೆ ಕಾಣುತ್ತೆ. ಅಸ್ಥಿರತ್ವ ಸಾರ್ಥಕ, ಇವತ್ತು ಹೊಟ್ಟೆ ತುಂಬ ತಿನ್ನು ತೇಗ್ತೀನಿ ಅಂತೇಳಿ ಆನೆ ಸುತ್ತಮುತ್ತ ದೇಹನೆಲ್ಲ ಬಗಿತಾ ಇದೆ. ಬಗೆಯೋಕ್ಕೆ ನರಿ ಕೈನಲ್ಲಿ ಹಾಯ್ತಾ ಇಲ್ಲ. ಯಾಕಂದರೆ ಆನೆ ಚರ್ಮ ದಪ್ಪ, ನರಿ ಬಾಯಿಗೆ ಗ್ರಿಪ್ಪು ಸಿಗ್ತಾ ಇಲ್ಲ. ಹಾಗೇನು ಮಾಡ್ತು, ನಿರಾಸೆಯಿಂದ ಹೋಗಿ ಆನೆ ತಲೆದೇಸ ಹೋಗಿ ಕೂತ್ಕೋತು. ಕೆಲವು ಗಂಟೆಗಳು ಬಿಟ್ಕೊಂಡು ಸಿಂಹರಾಜ ಬರ್ತಾಯಿದೆ. ಸಿಂಹರಾಜ ಬರ್ತಾಯಿಲ್ಲ, ಇದು ಖುಷಿ ಆಯಿತು. ಸಿಂಹರಾಜ ತಿನ್ನುತ್ತೆ, ಅದನ್ನು ಹೆಂಗಾರು ಮಾಡಿ ನಾನು ಸ್ವಲ್ಪ ಸೇರು ತಗೋಬೇಕು ಆನೆ ಮಾಂಸ ಅಂತೇಳಿ ಕಾಯ್ತಾ ಇದೆ. ಸಿಂಹರಾಜರಿಗೆ ನಮೋ ನಮಃ ಅಂತ ಹೇಳುತ್ತೆ. ಏನು ನರಿಯಣ್ಣ, ಏನು ಸಮಾಚಾರ ಅಂತ ಸಿಂಹರಾಜ ನರಿ ಕೇಳುತ್ತೆ. ಸಿಂಹರಾಜರೇ, ಈ ಆಹಾರನ ತಮಗಾಗಿ ಮಡಿಕೊಂಡಿದ್ದೀನಿ, ತಾವು ಸ್ವೀಕರಿಸಬೇಕು ಅಂತ ಹೇಳುತ್ತೆ. ಅದಕ್ಕೆ ಸಿಂಹರಾಜ ಹೇಳ್ತದೆ, ಬೇರೆಯವರು ಸಾಯಿಸಿರೋ ಆಹಾರ ನಾನು ಮುಟ್ಟಲ್ಲ ಅಂತ ಗೊತ್ತಿಲ್ವಾ? ನಾನು ತಿನ್ನಬೇಕು ಅನ್ನೋದಾದರೆ ನಾನೇ ಬೇಟೆಯಾಡಿ ತಿನ್ನಬೇಕು, ಅದು ನನ್ನ ಧರ್ಮ, ಇನ್ನೊಬ್ಬರು ಸಾಯಿಸಿದ್ದ ನಾನು ತಿನ್ನೋದಿಲ್ಲ ಅಂದ್ಬಿಟ್ಟು ಹೇಳಿ ನೆಟ್ಕೊಟ್ಟೋಗ್ಬಿಡ್ತದೆ. ಕೂತ್ಕೊತ್ತೆ ಸುಮ್ಮನೆ ನರಿ ಹೋಗಿ. ಆಗ ಕೆಲವು ಟೈಮ್ ಬಿಟ್ಕೊಂಡು ಹುಲಿ ಬರ್ತಾ ಇದೆ, ಅದಕ್ಕೂ ಹೊಟ್ಟೆ ಹಸ್ತಿದೆ. ಆಗ ಹುಲಿ ಕುರಿತು, ಹುಲಿ ರಾಯರೇ ನಮೋ ನಮಃ, ಏನು ನರಿಯಣ್ಣ ಸಮಾಚಾರ? ಹುಲಿಯಣ್ಣ, ಇದನ್ನು ಆಹಾರನ ಸಿಂಹನ್ಗಂತ ಮಡಿಕೊಂಡಿದ್ದಿ, ಸಿಂಹ ಬಂದಿಲ್ಲ, ತಾವು ಬಂದ್ರಿ, ತಾವೇ ಇದನ್ನು ಸ್ವೀಕರಿಸ್ಬೇಕು ಅಂತ ಹೇಳುತ್ತೆ. ಅದಕ್ಕೆ ಹುಲಿ ಹೇಳುತ್ತೆ, ಇದನ್ನು ಸಿಂಹನ್ಗಾತ ಮಡಿಕೊಂಡಿದೀಯಾ, ನಾನು ತಿಂದರೆ ತಪ್ಪಾಗ್ಬಿಡ್ತದೆ, ಆದ್ದರಿಂದ ಇದನ್ನು ಸಿಂಹನಿಗೆ ಮಡಿಕೊಂಡ್ಬಿಟ್ಟು ಹೇಳ್ಬಿಟ್ಟಮ್ಮ ಅದು ಹೋಗ್ಬಿಡ್ತದೆ.
ಆವಾಗ ಸುಮಾರು ಗಂಟೆಗಳು ಬಿಟ್ಕೊಂಡು ಒಂದು ಚಿರತೆ ಬರ್ತಾ ಇದೆ. ಚಿರತೆ ಭಾಳ ಹಸುವಿನಿಂದ ಒದ್ದಾಡ್ಕೊ ಬರ್ತಾ ಇದೆ. ಈ ನರಿಗೆ ಗೊತ್ತಾಗೋಯ್ತು, ಈ ಚಿರತೆ ಆನೆ ಮಾಂಸನ ತಿಂದೇ ತಿನ್ನುತ್ತೆ, ತಿನ್ನಲೇಬೇಕು, ಯಾಕಂದ್ರೆ ಹೊಟ್ಟೆ ಹಸ್ತಿದೆ ಅಂತೇಳಿ ಲೆಕ್ಕಾಚಾರ ಹಾಕೊಂಡು ಚಿರತೆಣ್ಣ ಚಿರತೆಣ್ಣ ನಮಸ್ಕಾರ ಅನ್ನತ್ತೆ. ಏನು ನರಿಯಣ್ಣ, ಚಿರತೆ ಅಣ್ಣ, ಈ ಆಹಾರನ ಸಿಂಹನ್ಗಾತ ಮಡಿಕೊಂಡಿದ್ದಿ, ಸಿಂಹ ಇನ್ನೂ ಬಂದಿಲ್ಲ, ಅದರಿಂದ ತಾವು ಈ ಮಾಂಸನ ಸ್ವೀಕರಿಸಬೇಕು ಅಂತ ಹೇಳುತ್ತೆ. ಅದಕ್ಕೆ ಚಿರತೆ ಹೇಳುತ್ತೆ, ನೋಡಿ ಮಾಂಸನ ಸಿಂಹನಿಗೆ ಎತ್ತ ಮಡಿಕೊಂಡಿದ್ದೀ ಅಂತ ಹೇಳ್ತೀಯಾ, ಅಪ್ಪಿ ತಪ್ಪಿ ನಾನು ತಿನ್ನೋ ಸಮಯದಲ್ಲಿ ಸಿಂಹ ಬಂದ್ಬಿಟ್ರೆ ನನ್ನ ಕಡ್ದಾಕ್ಬಿಡ್ತದೆ, ಬಿಡೋದಿಲ್ಲ, ಸಾಯಿಸಾಕ್ಬಿಡ್ತದೆ, ಆದರೆ ನಾನು ಮುಟ್ಟಕ್ಕೋಗಲ್ಲ ಅಂತ ಚಿರತೆ ನರಿಗೆ ಹೇಳುತ್ತೆ. ಅದಕ್ಕೆ ನರಿ ಹೇಳುತ್ತೆ, ಚಿರತೆಣ್ಣ ಚಿರತೆಣ್ಣ, ನೀವು ಆನೆನ ತಿಂತಾಯಿರಿ, ನಾನು ಸಿಂಹ ಬರ್ತದ ಏನ್ವಾ ಅಂತೇಳಿ ದೂರದಿಂದ ನೋಡ್ಕೋತಾ ಇರ್ತೀನಿ. ಅಪ್ಪಿ ತಪ್ಪಿ ಸಿಂಹ ಬರೋ ಸೂಚನೆಗಳೇನಾದ್ರು ಗೊತ್ತಾದರೆ ನಾನು ಅರ್ಸ್ತೀನಿ ಜೋರಾಗಿ, ಆವಾಗ ನೀವು ಬಿಡ್ಬಿಟ್ಟು ಮರೆಯಾಬಿಡಿ, ಇಷ್ಟೇ, ವೆರಿ ಸಿಂಪಲ್ ಅನ್ನತ್ತೆ. ಅದಕ್ಕೆ ಚಿರತೆ ಭಾಳ ಒಳ್ಳೆ ಕೆಲಸ ಮಾಡ್ದ ನರಿಯಣ್ಣ, ಸಿಂಹ ಬರೋವ್ರಿಗೆ ಒಂದು ಸ್ವಲ್ಪ ಆಹಾರನ ತಗೊಬಿಡಮು ಅಂದ್ಬಿಟ್ಟು ಹೇಳಿ ಆನೆ ಚರ್ಮ ಎಲ್ಲ ಈಜಿ ಒಳಗಡೆ ಮಾಂಸ ಎಲ್ಲ ತಿನ್ನಬೇಕು. ಅಷ್ಟಕ್ಕೆ ಹೂ ಅಂದ್ಬಿಟ್ಟು ಕೂಗ್ಬಿಟ್ಟು ಸಿಂಹ ಬಂತು ಸಿಂಹ ಬಂತು ಅಂದ್ಬಿಡ್ತದೆ. ಯಾವುದು? ನರಿ. ಹಾಗೇನು ಮಾಡ್ತದೆ ಈ ಚಿರತೆ, ಸಿಂಹ ಬಂದರೆ ನನ್ನ ಸಾಯಿಸಾಕ್ಬಿಡ್ತಾ ಅಂತ ತಿಳ್ಕೊಂಡು ಬಿಡ್ಬಿಟ್ಟು ಮಿಂಚಿನ ವೇಗದಿಂದ ಹಾರಿಬಿಡ್ತದೆ. ಅದು ಯಾವಾಗ ಚಿರತೆ ಹೋಯ್ತು, ಇದೆಲ್ಲ ಬಗ್ದು ಎಲ್ಲ ಇಟ್ಟಿತ್ತಲ್ಲ ಚಿರತೆ, ಈ ನರಿ ಹೋಗಿ ಆನೆ ಮುಂದೆ ಕೂತ್ಕೊಂಡು ಒಳ್ಳೊಳ್ಳೆ ಮಾಂಸಗಳನ್ನ ಈಜ್ಕೊಂಡು ತಿಂತಾ ಇದೆ. ಇದು ಯಾರ ಲಾಭ? ಬುದ್ಧಿವಂತರಿಗೆ ಲಾಭ. ಬುದ್ಧಿವಂತರು ಯಾರು? ಪ್ರಾಣಿಗಳೆಲ್ಲ. ನರಿನೇ ಬುದ್ಧಿವಂತದು. ನರಿ, ಗುಳ್ಳೆ ನರಿಗಳು ಇವು ಸಾಮಾನ್ಯದವಲ್ಲ, ಪ್ರಚಂಡ ಬುದ್ಧಿ ಇರುವಂಥ ಪ್ರಾಣಿಗಳು. ಈ ಕಥೆಯಿಂದ ನಿಮ್ಗೇನು ತಿಳಿತು ಅಂತಂದರೆ, ಬುದ್ಧಿವಂತರಿಗೆ ಕಾಲ ಅನ್ನೋದೇ ಈ ನೀತಿಕತೆಯ ಸಾರಾಂಶ. ಕತೆ ಚೆನ್ನಾಗೈತೆ ಪುಟಾಣಿಗಳೇ. ಮತ್ತೆ ಸಿಗೋಣ. ಬಾಯ್, ನಮಸ್ಕಾರ.